Kannada.
ಇನ್ನಷ್ಟು ಅಪ್ಡೇಟ್ಸ್ ಕೊಡೋದಕ್ಕೆ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ದಿನೇಶ್ ಈಗ ನೇರ ಸಂಪರ್ಕದಲ್ಲಿ. ದಿನೇಶ್, ಇವತ್ತೇನೇನ್ ನಡಿಬಹುದು ಅಲ್ಲಿ, ಏನೆಲ್ಲ ನಿರೀಕ್ಷೆಯನ್ನು ನಾವು ಮಾಡಬಹುದು?
ಆ ಶ್ರೀಪಾದ್ ಪಾಟೀಲ್, ಇದುವರೆಗೆ ಹದಿನೇಳು ಸ್ಪಾಟ್ಗಳ ಉತ್ಖನನ ಆಗಿರುವಂತದ್ದು. ನಿನ್ನೆ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ರಜೆ ಇತ್ತು. ಮೊನ್ನೆ ಧರ್ಮಸ್ಥಳ ಸಮೀಪದ ಕನ್ಯಾಡಿಯ ಖಾಸಗಿ ವ್ಯಕ್ತಿಗೆ ಸೇರಿದ ಜಾಗದ ಪಕ್ಕದಲ್ಲಿದ್ದಂತ ನದಿ ಪಕ್ಕದ ಪರಂಬೋಕು ಸ್ಥಳದಲ್ಲಿ ಮೊನ್ನೆ ಉತ್ಖನನ ನಡೆದಿತ್ತು. ಹದಿನೇಳನೇ ಸ್ಪಾಟ್ ನ ಉತ್ಖನನ, ಹದಿಮೂ ಹದಿನೇಳು ಸ್ಪಾಟ್ ನಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ, ಒಂದೇ ಸ್ಪಾಟ್ ನಲ್ಲಿ ಉತ್ಖನನ ನಡೆಸಿರುವಂತದ್ದು. ಅದರಲ್ಲೂ ಕೂಡ ಯಾವುದೇ
ದೇವಸ್ಥಾನದ ಪಕ್ಕದಲ್ಲಿ ಇದ್ದಂತ ಕಾವೇರಿ ಮತ್ತು ಗೋದಾವರಿ ಲಾಡ್ಜ್ನ ಮಧ್ಯಭಾಗಕ್ಕೆ ತಂದು ಆತನನ್ನ.
ಕಾವೇರಿ ಮತ್ತು ಗೋದಾವರಿ ಲಾಡ್ಜ್ ನ ಮಧ್ಯಭಾಗಕ್ಕೆ ತಂದು ಆತನನ್ನ ಆ ಮಹಜರು ಕೂಡ ಮಾಡಿರುವಂತದ್ದು. ಅಂದ್ರೆ ಆತ ವಿಚಾರಣೆ ಸಂದರ್ಭದಲ್ಲಿ ಹೇಳಿದಂತೆ ಆ ಮಾಹಿತಿ ಕಚೇರಿಯಿಂದ ನಂಗೆ ಕಾಲ್ ಬರ್ತಾ ಇತ್ತು ಈ ರೀತಿಯಾಗಿ ಶವಗಳನ್ನು ಹೂಡ್ಲಿಕ್ಕೆ, ಹೀಗಾಗಿ ನಾನು ಆ ಒಂದು ಜಾಗದಲ್ಲಿ ಕೂರ್ತಾ ಇದ್ದೆ ಅನ್ನುವಂತ ಮಾಹಿತಿಯನ್ನು ಆತ ವಿಚಾರಣೆ ಸಂದರ್ಭದಲ್ಲಿ ಹೇಳಿದ್ದ. ಹೀಗಾಗಿ ಆತನನ್ನ ಸ್ಥಳ ಮಹಜರಿಗೋಸ್ಕರವಾಗಿ ಅಲ್ಲಿ ಕರೆತರಲಾಗಿತ್ತು. ಅಲ್ಲಿ ಸ್ಥಳ ಮಹಜರು ಕೂಡ ಮಾಡಿರುವಂತದ್ದು. ಯಾವತ್ತು ಹದಿನೆಂಟನೇ ಸ್ಪಾಟ್ ನ ಉತ್ಖನನ ಆಗುತ್ತಾ ಅಥವಾ ಬೇರೆ ಸ್ಥಳದಲ್ಲಿ ಸ್ಥಳ ಮಹಜರು ಆಗುತ್ತಾ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಎಸ್ I T ಅಧಿಕಾರಿಗಳ ನಡೆ ಬಹಳಷ್ಟು ಗೌಪ್ಯವಾಗಿ ಇಟ್ಟಿರುವಂತದ್ದು. ಯಾವುದೇ ವಿಚಾರವನ್ನು ಕೂಡ ಅವರು ಮಾಹಿತಿ ಸೋರಿಕೆ ಆಗುವುದಕ್ಕೆ ಬಿಡೋದಿಲ್ಲ. ಇವತ್ತು ಕೂಡ ಪಂಚಾಯತಿ ಅವರಿಗೆ ಉತ್ಖನನಕ್ಕೆ ರೆಡಿ ಆಗಿರಿ ಅಂತ ಹೇಳಿರುವಂತದ್ದು. ಆದ್ರೆ ಯಾವುದು ಸ್ಪಾಟ್ ಅನ್ನುವಂಥದ್ದು ಮಾಹಿತಿಯನ್ನು ಇನ್ನೂ ಕೂಡ ಬಿಟ್ಟು ಕೊಡ್ಲಿಲ್ಲ. ಹೀಗಾಗಿ ಯಾವತ್ತೂ ಕೂಡ ಒಂದು ಅನಿರೀಕ್ಷಿತ ಸ್ಪಾಟ್ ನಲ್ಲಿ ಹದಿನೆಂಟನೇ ಆ ಏನು ಪಾಯಿಂಟ್ ನ ಉತ್ಖನನ ನಡೆಯುತ್ತಾ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಪಂಚಾಯತ್ ಕೂಡ ಇದಕ್ಕೆ ಬೇಕಾದಂತ ಒಂದಷ್ಟು ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಅಂದ್ರೆ ಉತ್ಖನನಕ್ಕೆ ಬೇಕಾದಂತ ಸಾಮಗ್ರಿಗಳಾಗಿರ್ಬೋದು, ಕಾರ್ಮಿಕರ ತಯಾರಿ ಆಗಿರ್ಬೋದು, ಈ ರೀತಿಯಂತ ತಯಾರಿಗಳನ್ನು ಈಗಾಗಲೇ ಪಂಚಾಯತ್ ಮಾಡಿಕೊಂಡಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆತ ಬೆಳ್ತಂಗಡಿ ಎಸ್ I T ಕಚೇರಿಗೆ ಬರ್ತಾನೆ. ಬೆಳ್ತಂಗಡಿ ಎಸ್ I T ಕಚೇರಿಗೆ ಬಂದು ಬೆಳಗಿನ ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಆ ಬಳಿಕ ಆತನನ್ನು ಸುಮಾರು ಹತ್ತು ಹನ್ನೊಂದು ಗಂಟೆ ವೇಳೆಗೆ ಧರ್ಮಸ್ಥಳ ಭಾಗಕ್ಕೆ ಕರೆದುಕೊಂಡು ಬರ್ತಾರೆ. ಆತ ಏನು ತೋರಿಸುವಂತ ಪಾಯಿಂಟ್ ಅಲ್ಲಿ ಇವತ್ತು ಕೂಡ ಉತ್ಖನನ ನಡೆಯುವಂತಹ ಸಾಧ್ಯತೆ ಇದೆ. ಆದ್ರೆ ಇವತ್ತು ಉತ್ಖನನ ನಡೆಯುತ್ತಾ ಅಥವಾ ಆತನ ಬೇರೆ ಕಡೆಯಲ್ಲಿ ಆತನನ್ನ ಮಹಜರು ಮಾಡ್ತಾರಾ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ ಶ್ರೀಪಾದ್ ಪಾಟೀಲ್. ಇದರ ಜೊತೆಗೆ ಬೇರೆ ಬೇರೆ ಅಂಶಗಳು ಕೂಡ ಬೆಳಕಿಗೆ ಬರ್ತಾ ಇರುವಂತದ್ದು. ಹದಿನೈದನೇ ಸ್ಪಾಟ್ ನಲ್ಲಿ ಹದಿನೈದನೇ ಸ್ಪಾಟ್ ಗೆ ಸಂಬಂಧಿಸಿದಂತೆ ಒಬ್ರು ಸಾಕ್ಷಿ ಸಿಕ್ಕಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಹದಿನೈದನೇ ಸ್ಪಾಟ್ ಆ ಧರ್ಮಸ್ಥಳದ ಬೋಳಿಯಾರ್ನಲ್ಲಿ ಆಗಿರುವಂತಹ ಉತ್ಖನನ, ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರ ಪತ್ತೆ ಆಗಿಲ್ಲ. ಆದ್ರೆ ಆತ ಏನು ವ್ಯಕ್ತಿ ಏನಿದ್ದಾನೆ ಆತ ಹೇಳಿದಂತೆ ಇಲ್ಲಿ ಸಿಗದೇ ಇರ್ಬೋದು, ಆದ್ರೆ ಇದ್ರ ಬಗ್ಗೆ ಸ್ಥಳೀಯರಿಗೆ ಮಾಹಿತಿ ಗೊತ್ತಿದೆ. ನಾನು ಆ ಒಂದು ಶವವನ್ನು ಹೂಳುವಂತಹ ಸಮಯದಲ್ಲಿ ಹಾರೆಯನ್ನು ತೊಳೆಯುವುದಕ್ಕಾಗಿರ್ಬೋದು, ನೀರನ್ನು ಕುಡಿಯುವುದಕ್ಕಾಗಿರ್ಬೋದು, ಪಕ್ಕದ ಮನೆಗೆ ಹೋಗಿದ್ದೇನೆ, ಹೀಗಾಗಿ ಆ ಪಕ್ಕದ ಅಂದ್ರೆ ಅಲ್ಲಿನ ಸ್ಥಳೀಯರನ್ನು ವಿಚಾರಣೆ ನಡೆಸಿ ಅನ್ನುವಂತ ಒಂದು ವಾದವನ್ನು ಮುಂದಿಟ್ಟಿದ್ದ ಎಸ್ I T ಮುಂದೆ. ಹೀಗಾಗಿ ಎಸ್ I T ಅಧಿಕಾರಿಗಳು ಆ ಒಂದು ಪಾಯಿಂಟ್ ನ ಸ್ಥಳೀಯರನ್ನು ಒಂದಷ್ಟು ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗುವಂತದ್ದು. ಜೊತೆಗೆ ಓರ್ವ ಮಹಿಳೆಯನ್ನು ತೀವ್ರ ವಿಚಾರಣೆಗೊಳಿಸಿದಾಗ ಒಂದಷ್ಟು ಮಹತ್ವದ ಸುಳಿವು ಸಿಕ್ಕಿದೆ ಅನ್ನುವಂತ ಅಂಶಗಳು ಕೂಡ ಗೊತ್ತಾಗ್ತಾ ಇರುವಂತದ್ದು. ಒಟ್ಟಿನಲ್ಲಿ ಎಸ್ I T ತನಿಖೆ ಸಾಗ್ತಾ ಇದೆ, ಜೊತೆಗೆ ಉತ್ಖನನವೂ ಕೂಡ ಸಾಗ್ತಾ ಇರುವಂತದ್ದು ಕೂಡ, ಜೊತೆಗೆ ಒಂದಷ್ಟು ಪರಿಶೀಲನೆಯಲ್ಲಿ ಕೂಡ ಎಸ್ I T team ತೊಡಗಿರುವಂತದ್ದು. ಶ್ರೀಪಾದ್ ಪಾಟೀಲ್, ಇವತ್ತು ಹದಿನೆಂಟನೇ ಸ್ಪಾಟ್ ಎಲ್ಲಿ ಇರುತ್ತೆ ಅನ್ನುವಂಥದ್ದೇ ಇನ್ನು ಕೂಡ ನಿಗೂಢವಾಗಿರುವಂತದ್ದು. Shripad Patil.
Okay, thank you Dinesh ಮಾಹಿತಿಯಾಗಿ.
Kannada.
ಇನ್ನಷ್ಟು ಅಪ್ಡೇಟ್ಸ್ ಕೊಡೋದಕ್ಕೆ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ದಿನೇಶ್ ಈಗ ನೇರ ಸಂಪರ್ಕದಲ್ಲಿ. ದಿನೇಶ್, ಇವತ್ತೇನೇನ್ ನಡಿಬಹುದು ಅಲ್ಲಿ, ಏನೆಲ್ಲ ನಿರೀಕ್ಷೆಯನ್ನು ನಾವು ಮಾಡಬಹುದು?
ಆ ಶ್ರೀಪಾದ್ ಪಾಟೀಲ್, ಇದುವರೆಗೆ ಹದಿನೇಳು ಸ್ಪಾಟ್ಗಳ ಉತ್ಖನನ ಆಗಿರುವಂತದ್ದು. ನಿನ್ನೆ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ರಜೆ ಇತ್ತು. ಮೊನ್ನೆ ಆ ಧರ್ಮಸ್ಥಳ ಸಮೀಪದ ಕನ್ಯಾಡಿಯ ಖಾಸಗಿ ವ್ಯಕ್ತಿಗೆ ಸೇರಿದ ಜಾಗದ ಪಕ್ಕದಲ್ಲಿ ಇದ್ದಂತ ನದಿ ಪಕ್ಕದ ಪರಂಬೋಕು ಸ್ಥಳದಲ್ಲಿ ಮೊನ್ನೆ ಉತ್ಖನನ ನಡೆದಿತ್ತು. ಹದಿನೇಳನೇ ಸ್ಪಾಟ್ ನ ಉತ್ಖನನ, ಹದಿಮೂ ಹದಿನೇಳು ಸ್ಪಾಟ್ ನಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ, ಒಂದೇ ಸ್ಪಾಟ್ ನಲ್ಲಿ ಉತ್ಖನನ ನಡೆಸಿರುವಂತದ್ದು. ಅದರಲ್ಲೂ ಕೂಡ ಯಾವುದೇ
ದೇವಸ್ಥಾನದ ಪಕ್ಕದಲ್ಲಿ ಇದ್ದಂತ ಕಾವೇರಿ ಮತ್ತು ಗೋದಾವರಿ ಲಾಡ್ಜ್ನ ಮಧ್ಯಭಾಗಕ್ಕೆ ತಂದು ಆತನನ್ನ.
ಕಾವೇರಿ ಮತ್ತು ಗೋದಾವರಿ ಲಾಡ್ಜ್ ನ ಮಧ್ಯಭಾಗಕ್ಕೆ ತಂದು ಆತನನ್ನ ಆ ಮಹಜರು ಕೂಡ ಮಾಡಿರುವಂತದ್ದು. ಅಂದ್ರೆ ಆತ ವಿಚಾರಣೆ ಸಂದರ್ಭದಲ್ಲಿ ಹೇಳಿದಂತೆ ಆ ಮಾಹಿತಿ ಕಚೇರಿಯಿಂದ ನಂಗೆ ಕಾಲ್ ಬರ್ತಾ ಇತ್ತು ಈ ರೀತಿಯಾಗಿ ಶವಗಳನ್ನು ಹೂಡ್ಲಿಕ್ಕೆ, ಹೀಗಾಗಿ ನಾನು ಆ ಒಂದು ಜಾಗದಲ್ಲಿ ಕೂರ್ತಾ ಇದ್ದೆ ಅನ್ನುವಂತ ಮಾಹಿತಿಯನ್ನು ಆತ ವಿಚಾರಣೆ ಸಂದರ್ಭದಲ್ಲಿ ಹೇಳಿದ್ದ. ಹೀಗಾಗಿ ಆತನನ್ನ ಸ್ಥಳ ಮಹಜರಿಗೋಸ್ಕರವಾಗಿ ಅಲ್ಲಿ ಕರೆತರಲಾಗಿತ್ತು. ಅಲ್ಲಿ ಸ್ಥಳ ಮಹಜರು ಕೂಡ ಮಾಡಿರುವಂತದ್ದು. ಯಾವತ್ತು ಹದಿನೆಂಟನೇ ಸ್ಪಾಟ್ ನ ಉತ್ಖನನ ಆಗುತ್ತಾ ಅಥವಾ ಬೇರೆ ಸ್ಥಳದಲ್ಲಿ ಸ್ಥಳ ಮಹಜರು ಆಗುತ್ತಾ ಅನ್ನುವಂಥದ್ದು ಕಾದ್ ನೋಡಬೇಕಾಗಿದೆ. ಯಾಕಂದ್ರೆ ಎಸ್ I T ಅಧಿಕಾರಿಗಳ ನಡೆ ಬಹಳಷ್ಟು ಗೌಪ್ಯವಾಗಿ ಇಟ್ಟಿರುವಂತದ್ದು. ಯಾವುದೇ ವಿಚಾರವನ್ನು ಕೂಡ ಅವರು ಮಾಹಿತಿ ಸೋರಿಕೆ ಆಗುವುದಕ್ಕೆ ಬಿಡೋದಿಲ್ಲ. ಇವತ್ತು ಕೂಡ ಪಂಚಾಯತಿ ಅವರಿಗೆ ಉತ್ಖನನಕ್ಕೆ ರೆಡಿ ಆಗಿರಿ ಅಂತ ಹೇಳಿರುವಂತದ್ದು. ಆದ್ರೆ ಯಾವುದು ಸ್ಪಾಟ್ ಅನ್ನುವಂಥದ್ದು ಮಾಹಿತಿಯನ್ನು ಇನ್ನೂ ಕೂಡ ಬಿಟ್ಟು ಕೊಡ್ಲಿಲ್ಲ. ಹೀಗಾಗಿ ಯಾವತ್ತೂ ಕೂಡ ಒಂದು ಅನಿರೀಕ್ಷಿತ ಸ್ಪಾಟ್ ನಲ್ಲಿ ಹದಿನೆಂಟನೇ ಆ ಏನು ಪಾಯಿಂಟ್ ನ ಉತ್ಖನನ ನಡೆಯುತ್ತಾ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಪಂಚಾಯತ್ ಕೂಡ ಇದಕ್ಕೆ ಬೇಕಾದಂತ ಒಂದಷ್ಟು ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಅಂದ್ರೆ ಉತ್ಖನನಕ್ಕೆ ಬೇಕಾದಂತ ಸಾಮಗ್ರಿಗಳಾಗಿರ್ಬೋದು, ಕಾರ್ಮಿಕರ ತಯಾರಿ ಆಗಿರ್ಬೋದು, ಈ ರೀತಿಯಂತ ತಯಾರಿಗಳನ್ನು ಈಗಾಗಲೇ ಪಂಚಾಯತ್ ಮಾಡಿಕೊಂಡಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆತ ಬೆಳ್ತಂಗಡಿ ಎಸ್ I T ಕಚೇರಿಗೆ ಬರ್ತಾನೆ. ಬೆಳ್ತಂಗಡಿ ಎಸ್ I T ಕಚೇರಿಗೆ ಬಂದು ಬೆಳಗಿನ ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಆ ಬಳಿಕ ಆತನನ್ನು ಸುಮಾರು ಹತ್ತು ಹನ್ನೊಂದು ಗಂಟೆ ವೇಳೆಗೆ ಧರ್ಮಸ್ಥಳ ಭಾಗಕ್ಕೆ ಕರೆದುಕೊಂಡು ಬರ್ತಾರೆ. ಆತ ಏನು ತೋರಿಸುವಂತ ಪಾಯಿಂಟ್ ಅಲ್ಲಿ ಇವತ್ತು ಕೂಡ ಉತ್ಖನನ ನಡೆಯುವಂತಹ ಸಾಧ್ಯತೆ ಇದೆ. ಆದ್ರೆ ಇವತ್ತು ಉತ್ಖನನ ನಡೆಯುತ್ತಾ ಅಥವಾ ಆತನ ಬೇರೆ ಕಡೆಯಲ್ಲಿ ಆತನನ್ನ ಮಹಜರು ಮಾಡ್ತಾರ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ ಶ್ರೀಪಾದ್ ಪಾಟೀಲ್. ಇದರ ಜೊತೆಗೆ ಬೇರೆ ಬೇರೆ ಅಂಶಗಳು ಕೂಡ ಬೆಳಕಿಗೆ ಬರ್ತಾ ಇರುವಂತದ್ದು. ಹದಿನೈದನೇ ಸ್ಪಾಟ್ ನಲ್ಲಿ ಹದಿನೈದನೇ ಸ್ಪಾಟ್ ಗೆ ಸಂಬಂಧಿಸಿದಂತೆ ಒಬ್ರು ಸಾಕ್ಷಿ ಸಿಕ್ಕಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಹದಿನೈದನೇ ಸ್ಪಾಟ್ ಆ ಧರ್ಮಸ್ಥಳದ ಬೋಳಿಯಾರ್ನಲ್ಲಿ ಆಗಿರುವಂತಹ ಉತ್ಖನನ, ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರ ಪತ್ತೆ ಆಗಿಲ್ಲ. ಆದ್ರೆ ಆತ ಏನು ವ್ಯಕ್ತಿ ಏನಿದ್ದಾನೆ ಆತ ಹೇಳಿದಂತೆ ಇಲ್ಲಿ ಸಿಗದೇ ಇರ್ಬೋದು, ಆದ್ರೆ ಇದ್ರ ಬಗ್ಗೆ ಸ್ಥಳೀಯರಿಗೆ ಮಾಹಿತಿ ಗೊತ್ತಿದೆ. ನಾನು ಆ ಒಂದು ಶವವನ್ನು ಹೂಳುವಂತಹ ಸಮಯದಲ್ಲಿ ಹಾರೆಯನ್ನು ತೊಳೆಯುವುದಕ್ಕಾಗಿರ್ಬೋದು, ನೀರನ್ನು ಕುಡಿಯುವುದಕ್ಕಾಗಿರ್ಬೋದು, ಪಕ್ಕದ ಮನೆಗೆ ಹೋಗಿದ್ದೇನೆ. ಹೀಗಾಗಿ ಆ ಪಕ್ಕದ ಅಂದ್ರೆ ಅಲ್ಲಿನ ಸ್ಥಳೀಯರನ್ನು ವಿಚಾರಣೆ ನಡೆಸಿ ಅನ್ನುವಂತ ಒಂದು ವಾದವನ್ನು ಮುಂದಿಟ್ಟಿದ್ದ ಎಸ್ I T ಮುಂದೆ. ಹೀಗಾಗಿ ಎಸ್ I T ಅಧಿಕಾರಿಗಳು ಆ ಒಂದು ಪಾಯಿಂಟ್ ನ ಸ್ಥಳೀಯರನ್ನು ಒಂದಷ್ಟು ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಸಿಗುವಂತದ್ದು. ಜೊತೆಗೆ ಓರ್ವ ಮಹಿಳೆಯನ್ನು ತೀವ್ರ ವಿಚಾರಣೆಗೊಳಿಸಿದಾಗ ಒಂದಷ್ಟು ಮಹತ್ವದ ಸುಳಿವು ಸಿಕ್ಕಿದೆ ಅನ್ನುವಂತ ಅಂಶಗಳು ಕೂಡ ಗೊತ್ತಾಗ್ತಾ ಇರುವಂತದ್ದು. ಒಟ್ಟಿನಲ್ಲಿ ಎಸ್ I T ತನಿಖೆ ಸಾಗ್ತಾ ಇದೆ, ಜೊತೆಗೆ ಉತ್ಖನನವೂ ಕೂಡ ಸಾಗ್ತಾ ಇರುವಂತದ್ದು, ಕೊಡೆ ಜೊತೆಗೆ ಒಂದಷ್ಟು ಪರಿಶೀಲನೆಯಲ್ಲಿ ಕೂಡ ಎಸ್ I T team ತೊಡಗಿರುವಂತದ್ದು ಶ್ರೀಪಾದ್ ಪಾಟೀಲ್. ಇವತ್ತು ಹದಿನೆಂಟನೇ ಸ್ಪಾಟ್ ಎಲ್ಲಿ ಇರುತ್ತೆ ಅನ್ನುವಂಥದ್ದೇ ಇನ್ನು ಕೂಡ ನಿಗೂಢವಾಗಿರುವಂತದ್ದು Shripad Patil.
Okay, thank you Dinesh ಮಾಹಿತಿಗಾಗಿ.
ಹದಿನೈದನೇ ಸ್ಪಾಟ್ಗೆ ಸಂಬಂಧಿಸಿದಂತೆ ಒಬ್ರು ಸಾಕ್ಷಿ ಸಿಕ್ಕಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಹದಿನೈದನೇ ಸ್ಪಾಟ್ ಆ ಧರ್ಮಸ್ಥಳದ ಬೋಳಿಯಾರ್ನಲ್ಲಿ ಆಗಿರುವಂತಹ ಉತ್ಖನನ, ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರ ಪತ್ತೆ ಆಗಿಲ್ಲ. ಆದ್ರೆ ಆತ ಏನು ವ್ಯಕ್ತಿ ಏನಿದ್ದಾನೆ ಆತ ಹೇಳಿದಂತೆ ಇಲ್ಲಿ ಸಿಗದೇ ಇರ್ಬೋದು, ಆದ್ರೆ ಇದ್ರ ಬಗ್ಗೆ ಸ್ಥಳೀಯರಿಗೆ ಮಾಹಿತಿ ಗೊತ್ತಿದೆ. ನಾನು ಆ ಒಂದು ಶವವನ್ನು ಹೂಳುವಂತಹ ಸಮಯದಲ್ಲಿ ಹಾರೆಯನ್ನು ತೊಳೆಯುವುದಕ್ಕಾಗಿರ್ಬೋದು, ನೀರನ್ನು ಕುಡಿಯುವುದಕ್ಕಾಗಿರ್ಬೋದು, ಪಕ್ಕದ ಮನೆಗೆ ಹೋಗಿದ್ದೇನೆ. ಹೀಗಾಗಿ ಆ ಪಕ್ಕದ ಅಂದ್ರೆ ಅಲ್ಲಿನ ಸ್ಥಳೀಯರನ್ನು ವಿಚಾರಣೆ ನಡೆಸಿ ಅನ್ನುವಂತ ಒಂದು ವಾದವನ್ನು ಮುಂದಿಟ್ಟಿದ್ದ ಎಸ್ I T ಮುಂದೆ. ಹೀಗಾಗಿ ಎಸ್ I T ಅಧಿಕಾರಿಗಳು ಆ ಒಂದು ಪಾಯಿಂಟ್ ನ ಸ್ಥಳೀಯರನ್ನು ಒಂದಷ್ಟು ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗುವಂತದ್ದು. ಜೊತೆಗೆ ಓರ್ವ ಮಹಿಳೆಯನ್ನು ತೀವ್ರ ವಿಚಾರಣೆಗೊಳಿಸಿದಾಗ ಒಂದಷ್ಟು.